ಮತ್ತೆ ಸಾಲ ತೆಗೆದು ಸಾಧಾರಣ ಆರು ವರ್ಷ ಆಗ್ತಾ ಬಂತು, ಇನ್ನೂ ಸಹ ಕ್ಲೋಸ್ ಆಗಿಲ್ಲ.
ಹ್ಮ್. ಹ್ಮ್. ಕ್ಲೋಸ್ ಆಗಿ.
ಬೇಲೆ ಹೋಯ್ನೆ ಅಂಗಡಿಯಲ್ಲಿ ಇತ್ತೆ ಅಲ್ಪರ್ದ ನೋಯ್ತೊಂದು ಬರ್ತೀರಿ ಇಲ್ಲಡೆ.
ಹ್ಮ್. ಹ್ಮ್.
ಅವಳ ಒಂದು ವರ್ಷ ಇದು ಬರ್ತ್ಡೇಗೆ ಅಂತ ತೆಗೆದ ಲೋನು, ಆದರೆ ಅವಳಿಗೆ ಆರು ವರ್ಷ ಆಯಿತು, ಜುಲೈ ಮೂವತ್ತಿಗೆ ಆರು ವರ್ಷ ಆಗ್ತದೆ, ಇನ್ನೂ ಸಹ ಅವರ ಲೋನ್ ಕ್ಲೋಸ್ ಆಗಿಲ್ಲ.
ಏನು? ಹ್ಮ್. ಹ್ಮ್. ಹ್ಮ್.
ಇಂತ ರಡ್ಡೋರೆನ ಬಾಕಿ ಅಂಡು ಅಪಗ ಇತ್ತೆ ಇತ್ತೆ ಎಂಕಲ ಆಯ್ತು ಅಲ್ಪೊಡು ನಿಕ್ಲೆ ಎಂತನ ಬಲ್ಲೆ ಏನು ಕೊರೋಡ ಇರು ಸೈಪರ ಗಿಡ್ಜಾಕ ನಂಡಿ ಮಂಚ.
ಹ್ಮ್. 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 ಹ್ಮ್.
ಆ, ಮತ್ತೆ ನನಗೆ ಚಿಕ್ಕ ಮಗು, ಅವರು ಹೇಗೆ ಹೇಳ್ತಾರೆ ಸಾಯ್ಬೇಕಂತ, ನಾನು ಸತ್ತರೆ ನನ್ನ ಮಕ್ಕಳಿಗೆ ಯಾರು ಗತಿ ಅಂತ ಸಹ ನಾನು ಕೇಳಿದ್ದೇನೆ ಅವರಲ್ಲಿ.
ಹ್ಮ್. ಹ್ಮ್.
ಒರ್ಂಬ ಗಂಟೆ ಪೋತೆ, ಒರ್ಂಬ ಗಂಟೆ ಪೋತು ಒಂಜಿ ಗಂಟೆ ಮುಟ ಉಂತದೆ ಏರು ರತ್ನನ ದುಡ್ಡು ಖಾಲಿ ನೂರು ರೂಪಾಯಿ ಬಾಕಿ ಐನಿಗೆ.
ಹ್ಮ್. ಹಾ.
ಅಲ್ಲ, ನಾವೆಲ್ಲಿ ಬೇಕಾದ್ರೂ ಭಿಕ್ಷೆ ಬೇಡಿ ಬದುಕ್ತೇವೆ, ಆದ್ರೆ ಇವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರ ಪಾಪ ತಟ್ಟುತ್ತದೆ ಅವರಿಗೆ.
ಹೌದು. ಇವರು ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾನು ಕಡಬ ತಾಲೂಕಿನ ರಾಮಕುಂಜದ ಅಂಬೇಡ್ಕರ್ ನಗರ ಆ, ಒಂದು ಕಾಲೋನಿಗೆ ಬಂದಿದ್ದೇನೆ. ಇಲ್ಲಿ ಸ್ವಸಹಾಯ ಸಂಘದ ಏನು ಸದಸ್ಯರಿದ್ದಾರೆ, ಅವರಿಗೆ ಇಲ್ಲಿ ಕೂಡ ಬಡ್ಡಿ ಸಮಸ್ಯೆ ಆಗಿದೆ, ಮತ್ತೆ ಆ, ಮನೆಗೆ ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ, ಮತ್ತೆ ಎಷ್ಟು ಬಡ್ಡಿ ಕಟ್ಟಿದ್ರು ಕೂಡ ಅವರ ಲೋನ್ ಮುಗೀತಾ ಇಲ್ಲ ಅಂತ ಎಲ್ಲ ವಿಷಯ ತಿಳಿಯಿತು. ಹಾಗಾಗಿ ನನ್ನನ್ನು ಕರೆದಿದ್ರು ಇಲ್ಲಿ. ಇಲ್ಲಿ ಅವರಿಗೆ ಏನ್ ಸಮಸ್ಯೆ ಆಗಿದೆ, ಏನೆಲ್ಲ ತೊಂದರೆ ಕೊಟ್ಟಿದ್ದಾರೆ, ಅವ್ರ ಹತ್ರನೇ ಕೇಳೋಣ ಇವತ್ತು.
ನನ್ನ ಹೆಸರು ರತ್ನ ಅಂತೇಳಿ, ನಾನು ಶಿವಾನುಗ್ರಹ ಸಂಘದಲ್ಲಿ ಇರುವುದು.
ಹಾ. ಹ್ಮ್.
ಮತ್ತು ಸಣ್ಣ ಸಮಸ್ಯೆ ಏನಂದ್ರೆ, ನಮಗೆ ಒಂದು ದಿವಸ ಕಂತು, ಒಂದು ವಾರದಲ್ಲಿ ಕಂತು ಕಮ್ಮಿ ಇದ್ರೆ ಅವರು ಬೇಡದೆಲ್ಲ ವಿಷಯ ಮಾತಾಡ್ತಾರೆ, ಆ, ಹಗ್ಗ ತೆಗೆದುಕೊಂಡು ಸಾಯು, ಸತ್ತಿಂದ ಸತ್ತು ಹೋಗು ಅಂತೆಲ್ಲ ಹೇಳಿದ್ದಾರೆ.
ಹ್ಮ್. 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 ಹ್ಮ್.
ಆದ್ರೂ ನಾವು ಒಟ್ಟಿಗೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಆದ್ರೂ ಅವರ ಮಕ್ಕಳ ಒಟ್ಟಿಗೆ ಇಲ್ಲದಿದ್ರೂ ನಾವು ಸಂಘಕ್ಕೆ ಕಂತು ಕಟ್ತಾ ಇದ್ದೇವೆ.
ನೀವು ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ ಸೇರಿ?
ಸಂಘಕ್ಕೆ ಸೇರಿ ಆರು ವರ್ಷ ಆಯ್ತು.
ಹ್ಮ್.
ಮತ್ತೆ ಒಂದು ಎರಡು ಸಲ ಸುರಕ್ಷೆ ಸಹ ಮಾಡಿದ್ದೇನೆ, ಅದನ್ನು ಸಹ ಕಂತು ಕ್ಲಿಯರ್ ಮಾಡ್ತಿದ್ದೇನೆ.
ಹ್ಮ್.
ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಮೂರು ಜನ, ಮತ್ತೆ ನಾನು ಮತ್ತು ನನ್ನ ಗಂಡ ಇಬ್ರು, ಅವರು ಸಹ ಸಂಘದಲ್ಲಿದ್ದಾರೆ.
ಹ್ಮ್. ಹ್ಮ್.
ಅವರಿಗೆ ಸಹ ಸಾಲ ಎಂಬತ್ತೈದು ಸಾವಿರ ಲೋನ್ ಕೊಟ್ಟಿದ್ದಾರೆ, ಆದರೆ ಎಲ್ ಐ ಸಿ ಬಾಂಡ್ ಸಹ ಅವರ ಕೈಯಲ್ಲಿದೆ.
ಹ್ಮ್. ಹ್ಮ್. ಹ್ಮ್.
ಎಂಬತ್ತೈದು ಸಾಲ ತೆಗೆದು ಸಾಧಾರಣ ಆರು ವರ್ಷ ಆಗ್ತಾ ಬಂತು, ಇನ್ನೂ ಸಹ ಕ್ಲೋಸ್ ಆಗಿಲ್ಲ.
ಹ್ಮ್. ಹ್ಮ್. ಕ್ಲೋಸ್ ಆಗಿಲ್ಲ.
ಕ್ಲೋ ಅವರು ಮೊನ್ನೆ ಫಸ್ಟಿಗೆ ಎಲ್ಲ ಸಾವಿರದ ಇನ್ನೂರು ಕಟ್ತಿದ್ರು ಎಲ್ಲ ಲೋನಿಗೆ ಅಂತೇಳಿ.
ವಾರಕ್ಕೆ ಎಷ್ಟು ಕಟ್ತಾ ಇದ್ರಿ?
ಫಸ್ಟ್ ಲೋನ್ ಕ್ಲೋಸ್ ಆಗಿದೆ ಅಂತ ಹೇಳ್ತಾರೆ, ಆದರೆ ಅದರಲ್ಲಿ ಹಾಗೆ ಉಂಟು, ಕ್ಲೋಸ್ ಆಗಿ ಫುಲ್ಲು ಕ್ಲಿಯರ್ ಮಾಡಿದ್ದೇವೆ ಅದನ್ನು ಕಟ್ಟಿ.
ಹಾ. ಹಾ. ಹ್ಮ್. ಕೊರೋನಾ ಕೊರೋನಾ ಸಮಯದಲ್ಲಿ? ಹಾ ಹಾ.
ಇಪ್ಪತ್ತೆಂಟು ಸಾವಿರ ಲೋನ್ ಕಂತು ಬಾಕಿ ಇತ್ತು ಅವ್ರದ್ದು, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದೇವೆ.
ಹ್ಮ್.
ಬೇರೆಯವರ ಕೈ ಹಾಂ ಬಾಕಿ ಇದೆ ಅಂತ ಹೇಳ್ತಾರೆ.
ಅಷ್ಟು ಕಟ್ಟಿ ಕೂಡ ಆರು ವರ್ಷದಿಂದ ಈಗಲೂ ಬಾಕಿ ಇದೆ. ಈಗ ಎಷ್ಟು ಬಾಕಿ ಉಂಟು?
ಒಂದು ಮೂವತ್ತೇಳು ನಲವತ್ತು ಇಷ್ಟು ಬಾಕಿ ಉಂಟು ಅಂತ ಹೇಳ್ತಾರೆ.
ಹಾಗಾದ್ರೆ ಆರು ವರ್ಷದಲ್ಲಿ ಬರೀ ಅಷ್ಟೇ ಕ ಹ್ಮ್ ಹ್ಮ್.
ಹಾಂ, ಅಷ್ಟೇ ಆಗಿದೆ ಅಂತ ಹೇಳ್ತಾರೆ.
ಅಷ್ಟೇ.
ಮತ್ತೆ ಮೊನ್ನೆ ನಾನು ಇರಲಿಲ್ಲ, ಕೆಲಸಕ್ಕೆ ಹೋಗಿದ್ದೆ, ನಾನು ಬರೋ ಲೇಟ್ ಆಗಿತ್ತು.
ಹ್ಮ್. ಹ್ಮ್.
ಮತ್ತೆ ಇವರು ನನ್ನ ಗಂಡನಲ್ಲಿ ಹೇಳಿದ್ರಂತೆ, ಅದು ಪರಿಷ್ಕರಣೆ ಆಗಿದ್ದು ಅದಕ್ಕೆ ನೂರ ಹದಿನೈದು ರೂಪಾಯಿ ಕಂತು ಹೋಗುದಂತ.
ಹ್ಮ್. ಹ್ಮ್.
ಮತ್ತೆ ಇವರು ಕಟ್ಟಿದ ಕಂತು ಎಲ್ಲಿಗೆ ಹೋಗಿತ್ತು ಇಷ್ಟು ವರ್ಷ?
ಹ್ಮ್. ಹ್ಮ್.
ಅದೇ ನಮ್ಮ ಅಕ್ಕ ಮಗು ಚಿಕ್ಕವಳು ಇರುವಾಗ ತೆಗ್ದದ್ದು, ಅವಳ ಒಂದು ವರ್ಷ ಇದು ಬರ್ತ್ಡೇಗೆ ಅಂತ ತೆಗ್ದ ಲೋನು, ಆದರೆ ಅವಳಿಗೆ ಆರು ವರ್ಷ ಆಯ್ತು, ಜುಲೈ ಮೂವತ್ತಿಗೆ ಆರು ವರ್ಷ ಆಗ್ತದೆ, ಇನ್ನೂ ಸಹ ಅವರ ಲೋನ್ ಕ್ಲೋಸ್ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಗಾದ್ರೆ ನಾವು ದುಡ್ಡದ್ದು ರಾತ್ರಿ ಆಗಲು ದುಡ್ಡು ಹಣ ಎಲ್ಲ ಇದಕ್ಕೆ ಆಗ್ತಾ ಉಂಟು.
ಏನು ಕೆಲಸ ಹೋಗುದು ನೀವು?
ಕೂಲಿ ಕೆಲಸಕ್ಕೆ ಹೋಗುದು, ಅದು ಕೆಲಸ ಸಹ ಸರಿ ಇಲ್ಲ.
ಹ್ಮ್ ಹ್ಮ್
ಮತ್ತೆ ನಾವು ಕೆಲಸಕ್ಕೆ ಹೋಗುವವರ ಅಲ್ಲಿ ಸಹ ದೂರ ಹೋಗಿದೆ.
ಹ್ಮ್
ಅವ್ರ ಸಂಘ ಕಂತು ಕಟ್ಟುವುದಿಲ್ಲ, ಅವರಿಗೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ, ಕೋರ್ಟಿಗೆ ಇದು ಮಾಡ್ತೇವೆ ನಾವು ಎಲ್ಲ ಹೇಳ್ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಅಲ್ಲಿ ಕೆಲಸಕ್ಕೆ ಹೋಗುದು ವಾರದಲ್ಲಿ ಒಮ್ಮೆ ಮಾತ್ರ, ಡೈಲಿ ಕೆಲಸ ಅಲ್ಲಿ ನಮಗೆ ಸಿಗುದಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಒಬ್ರಿಗೆ ಕೆಲಸ ಇದ್ರೆ ಒಬ್ರಿಗೆ ಇಲ್ಲ. ಎರಡು ಜನಕ್ಕೆ ಎರಡು ಸಾವಿರ ವಾರದಲ್ಲಿ ಕಂತು ಬರ್ತದೆ.
ಹ್ಮ್
ಮಕ್ಳ ಖರ್ಚು ನೋಡುದಾ, ಅದನ್ನು ಇದು ಮಾಡುದಾ ನಾವು?
ಹೌದು, ಕಟ್ಟಿದಷ್ಟು ಮುಗಿಯುದಿಲ್ಲ, ಇನ್ನು ಕೂಡ.
ಆ ಮುಗಿಯುದಿಲ್ಲ, ಇನ್ನು ಸಹ ಮುಗಿಯುದಿಲ್ಲ.
ಹ್ಮ್ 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 ಹ್ಮ್
ಆ ಎಂಬತ್ತೈದು ಸಾವಿರ ಲೋನಿಗೆ ಆ ಎಷ್ಟು ಇನ್ನು ಸಹ ಹದಿನೈದು ಇಪ್ ಇಪ್ಪತ್ತು ಎಂತ ಎಷ್ಟೋ ಉಂಟು ಲೋನು.
ಹ್ಮ್ ನಿಮ್ಮದು ಬೇರೆ ಉಂಟು, ನಿಮ್ಮ ಗಂಡನದ್ದು ಬೇರೆ ಬೇರೆ ಉಂಟಾ?
ಆದ್ರೆ ಪುಸ್ ಆ, ಗಂಡಂದು ಬೇರೆ ಉಂಟು. ಆ ಬೇರೆ ಬೇರೆ ತೆಗ್ದದ್ದು.
ಒಟ್ಟಿಗೆ ತೆಗ್ದಿದ್ದ ಲೋನ್ ಅಲ್ಲ ಬೇರೆ ಬೇರೆ? ನೀವು ಮತ್ತೆ ತೆಗ್ದಿದ್ದ?
ಅವರು ಹೇಳುವಾಗ ಹೇಳಿದೆ ಎಂತ ಗೊತ್ತುಂಟಾ, ನಿಮಗೆ ನಿಮ್ಮ ಗಂಡ ಸಾಕ್ಷಿಗೆ ಸೈನ್ ಹಾಕ್ಲಿಲ್ವಾ ಅಂತ, ಆ, ನೀವು ಅವರಿಗೆ ಹಾಕ್ಲಿಲ್ವಾ, ನೀವು ಕಟ್ ಅವ್ರು ಕಟ್ಲಿಲ್ಲದ್ರೆ ನೀವು ಕಟ್ಟಬೇಕು ಅಂತ.
ಹ್ಮ್ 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 ಹ್ಮ್
ನಂಗೆ ಇಲ್ಲ ಅಂತ ಹೇಳಿದ್ರು ಸಹ ಎಲ್ಲಿ ಹಾಗೆ ಹೋಗಿ ತಂದ ಕಟ್ಟಬೇಕು, ಇಲ್ದಿದ್ರೆ ಎಲ್ಲಿಗೆ ಅದು ಕೆಲಸ ಹುಡುಕಿಕೊಂಡು ಹೋಗಿ ನಟ್ ಇದು ಭಿಕ್ಷೆ ಬೇಡ್ಕೊಂಡು ಹೋಗಿ ಅಂತ ಸಹ ಹೇಳಿದ್ದಾರೆ.
ಹ್ಮ್ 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 ಭಿಕ್ಷೆ ಬೇಡಿ.
ಅದು ನನ್ನ ಮನೆ ಕೆಲಸದವರ ಅವರು ಕೇಳಿದ್ರು ನಮ್ಮ ದನಿಗಳು, ಅದಕ್ಕೆ ನಾನು ಅವರಲ್ಲಿ ಹೇಳಿ ಹೀಗೆ ಸಹ ಹೇಳಿದ್ದಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಆ, ಮತ್ತೆ ನನಗೆ ಚಿಕ್ಕ ಮಗು, ಅವರು ಹೇಗೆ ಹೇಳ್ತಾರೆ ಸಾಯ್ಬೇಕಂತ, ನಾನು ಸತ್ರೆ ನನ್ನ ಮಕ್ಕಳಿಗೆ ಯಾರು ಗತಿ ಅಂತ ಸಹ ನಾನು ಕೇಳಿದ್ದೇನೆ ಅವರಲ್ಲಿ.
ಹ್ಮ್ ಹ್ಮ್
ಮತ್ತೆ ಒಂದ್ಸಲ ಹೀಗೆ ಮೇಡಮ್ ಇದೊಂದು ಎರಡು ಮೂರು ವಾರಕ್ಕೆ ಮುಂಚೆ ಬಂದು ಅವರು ಹೇಳಿದ್ರೆ ಎಂತ ಗೊತ್ತಾ, ನನ್ನ ಮಕ್ಕಳ ಕಣ್ಣ ನೀರು ಕಣ್ಣಿನ ನೀರು ನಿಮಗೆ ಶಾಪ ಆಗ್ತದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದೆ, ನನಗೆ ಸಹ ಮೂರು ಮಕ್ಕಳು ಉಂಟು, ಚಿಕ್ಕ ಚಿಕ್ಕ ಮಕ್ಕಳು.
ಹ್ಮ್
ನಾವು ಸಹ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಇದ್ದ ಹಣ ಕಟ್ಟುತ್ತೇವೆ, ಮಕ್ಕಳ ಹೊಟ್ಟೆ ಬಾಡಿಗೆ ಇಲ್ದಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ಮಕ್ಕಳ ಕಣ್ಣೀರು ನಿಮಗೆ ಇದು ಆಗುದಿಲ್ವಾ ಅಂತ.
ಹ್ಮ್
ಮತ್ತೆ ಪುನಃ ಹೇಳ್ತಾರೆ, ನಾನು ಹಾಗೆ ಹೇಳಿ ಇಲ್ಲಮ್ಮ ನಿಮಗೆ ಅಂತ.
ಹ್ಮ್
ಅದಕ್ಕೆ ನಾವು ಇದಕ್ಕೆ ಮುಂಚೆ ಸಹ ನೀವು ಹೀಗೆ ಹೇಳಿದೆ ಅಂತ ಹೇಳಿದ್ದೇನೆ ಅಂತ.
ಹ್ಮ್
ಎಲ್ಲಿದ್ರು ನಾವು ಕೆಲಸಕ್ಕೆ ಹೋದ್ರು ಸಹ ಅವರು ಹೀಗೆ ಹುಡುಕಿಕೊಂಡು ಬಂದ್ರೆ ನಮಗೆ ಕೆಲಸ ಇಲ್ಲ. ಮತ್ತೆ ಮ- ನಮ್ಮ ಮಕ್ಕಳ ಒಟ್ಟಿಗೆ ಎಂತ ಮಾಡುದು ನಾವು, ಮತ್ತೆ ಅವರ ಸ್ಕೂಲಿಗೆ ಎಂತ ಮಾಡುದು ನಾವು?
ಹ್ಮ್ ಹ್ಮ್ ಹೇಳಿ.
ಹ ಎಂತ ಗೊತ್ತುಂಟಾ, ನಾವು ಸಂಘದಲ್ಲಿ ಐದು ಜನ ಸದಸ್ಯರಿದ್ದೇವೆ.
ಹ್ಮ್ ಹ್ಮ್
ಮತ್ತೆ ಒಬ್ರು ಒನ್ ಒಂದು ರೂಪಾಯಿ ಕಂತು ಕಮ್ಮಿ ಇದ್ರು ಸಹ ಅವರು ತೆಗೆದುಕೊಳ್ಳುವುದಿಲ್ಲ.
ಹ್ಮ್ ಹ್ಮ್
ಆ, ಮತ್ತೆ ಮತ್ತೆ ಎಲ್ಲರೂ ನಾಲ್ಕು ಜನರಲ್ಲಿ ಇಲ್ಲದಿದ್ರೆ ಮತ್ತೊಬ್ಬ ಸಂಘದ ಸದಸ್ಯರೇ ಮುನ್ನೂರು ರೂಪಾಯಿ ಇದ್ರು ಸಹ ಕೊಂಡೋಗ್ತಾರೆ, ಅದಾಗ್ತದಾ?
ಹ್ಮ್ ಹ್ಮ್ ಅದೇ.
ಅಲ್ಲಿ ಎಂಟ್ರ್ ಆಗ್ತದಾ? ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಆಫೀಸಿಗೆ ಹೋಗುವಾಗ ಇಲ್ಲ ಒಂದು ರೂಪಾಯಿ ಇದ್ರೆ ಅದ್ರಲ್ಲಿ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ಮತ್ತೊಬ್ರು ಸಂಘ ಒಬ್ರು ಕಟ್ಟಿದ್ರೆ ಮುನ್ನೂರು ರೂಪಾಯಿ ಅದಾಗ್ತದೆ, ಅದಲ್ವಾ?
ಹ್ಮ್ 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 ನೀವು ಈಗ ಕಟ್ಟಿದ್ದೇ ಜಾಸ್ತಿ ಆಗಿದೆ, ನಿಮಗೆ ಅವರು ಕೊಡ್ಬೇಕು, ನಿಮಗೆ ಯಾವುದು ಶಾಪ ತಾಗುದಿಲ್ಲ.
ಅದಕ್ಕೆ ನಾವು ಎಂತ ಮಾಡುದು ಈಗ? ಜಾಸ್ತಿ ಆಗಿರ್ಬ ಹಾ
ಮತ್ತೆ ಇನ್ನೇನು ಅವರು ಇಲ್ಲಿ ತನಕ ಏನು ನಮ್- ನಿಮ್ಮಿಂದ ದೋಚಿದ್ದಾರೆ ದುಡ್ಡು, ಅವರಿಗೆ ಶಾಪ ಅದು.
ಹಾ ಅದು
ಆ- ಆ ನಾವು ಸಾಧ್ಯ ಆದ್ರೆ ಅದನ್ನು ಕೂಡ ನಾವು ವಸೂಲಿ ಮಾಡಿ ಕೊಡ್ತೇವೆ ನಿಮಗೆ.
ಆಯ್ತು.
ಅದ್ರ ಮೇಲೆ ಈಗ ಕೇಸೆಲ್ಲ ನಡೀತಾ ಇದೆ, ಸಾಧ್ಯ ಆದ್ರೆ ಅದು ಕೂಡ ನಾವು ವಸೂಲು ಮಾ- ಆಗ್ತದೆ ನೋಡುವ.
ಹಾ ಹ್ಮ್ ಮತ್ತೆ ನಮ್ಮ ಗಂಡ ಎಂತ ಗೊತ್ತಾ, ನಾ ಅವರು ಸ್ವಲ್ಪ ಮಾತಾಡೋದು ಕಮ್ಮಿ, ಆದ್ರೆ ಅವರನ್ನು ಬಂದು ಹಾಗೆ ಹೀಗೆಲ್ಲ ಅಂತ ಹೇಳಿ ತಲೆ ಎಲ್ಲ ಕೆಡಿಸಿ ಅವರಿಗೆ ಸ್ವಲ್ಪ ಮಂಡೆ ಬಿಸಿ ಆಗುವ ನನಗೆ ಬಂದು ಓಡಲಿಕ್ಕೆ ಹೀಗೆಲ್ಲ ಮಾಡ್ತಾರೆ, ಹೀಗೆಲ್ಲ ಬಂದು ಮೇಡಮ್ ಅವರು ಹೇಳಿದ್ದಾರೆ ಅಂತ.
ಆಯ್ತು, ಇನ್ನು ಮೇಲೆ ನೀವು ಹ್ಮ್ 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 ಹೌದು ಹೌದು, ಅದು ಎಲ್ಲ ಕಡೆ ನಡೀತಾ ಇದೆ. ಶುಕ್ರವಾರ ಕಲೆಕ್ಷನ್ ಆದ್ರೆ ಗುರುವಾರ ಗಂಡ ಹೆಂಡತಿಗೆ ಜಗಳ ಪ್ರತಿ ಮನೆಯಲ್ಲೂ ನಡೀತದೆ.
ಆ, ಅದೇ ಹಾಗೆ ಮಾಡ್ತಾರೆ ಇವ್ರು ಸಹ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಹಾಗೆ ಮಾಡಿದ್ದಾರೆ ಇವರಿಗೆ ಮೇಡಮ್ ಬಂದು ಹೇಳಿದಂತೆ, ನೀವು ಜಾಗೆ ಮಾರಿ ಹೋಗ್ತೀರಾ ಅಂತ ಹೇಳಿದಂತೆ.
ಹ್ಮ್
ಅವತ್ತು ಹನ್ನೊಂದು ಗಂಟೆ ರಾತ್ರಿಗೆ ಇವರು ಬಂದು ನನಗೆ ಜೋರು ಮಾಡಿದ್ರು.
ಹ್ಮ್
ಅದಕ್ಕೆ ನಾನು ಹೇಳಿದೆ, ಮೇಡಮ್ ಅಲ್ಲಿ ಹೇಳ್ಬೇಕಿತ್ತು, ನೀವು ನನ್ನಲ್ಲಿ ಯಾಕೆ ಹೇಳುವುದಂತ, ಹೌದಲ್ವಾ?
ಹ್ಮ್ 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 ಇನ್ನು ಕೂಡ ಅಷ್ಟೇ, ನೀವು ಮನೆಯಲ್ಲಿ ಖುಷಿಯಾಗಿರಿ, ಒಂದು ರೂಪಾಯಿ ಕಟ್ಟೋದು ಬೇಡ.
ಅದು
ಏನೇ ಸಮಸ್ಯೆ ಬಂದು ನಮಗೆ ಕಾಲ್ ಮಾಡಿ.
ಹ್ಮ್.
ಮತ್ತೆ ನೀವು ನೀವು ಎಲ್ಲ ಒಗ್ಗಟ್ಟಾಗಿ.
ಅದು ನಾವು ಐದು ಜನ ಜನ ಸಹ ಒಗ್ಗಟ್ಟಾಗಿರ್ತೇವೆ ನಾವು. ಎಂತ ಪ್ರಾಬ್ಲಮ್
ಮತ್ತೆ ನಿಮಗೆ ಏನ್ ಮಾಡ್ತಾರೆ ಅಂದ್ರೆ, ನೀವೀಗ ಕಟ್ಟದಿದ್ರೆ ನಿಮ್ಮ ಮನೆಯವರಿಗೆ ಹೇಳಿ ಕೊಡ್ತಾರೆ, ಹಾಗೆ ಆಗ್ತದೆ ಹೀಗೆ ಆಗ್ತದೆ. ನಿಮ್ಮ ಮನೆಯವರು ಕೇಳದಿದ್ರೆ ನಿಮ್ಮ ಸಂಬಂಧಿಕರಿಗೆ ಫೋನ್ ಮಾಡ್ತಾರೆ. ನಿಮ್ಮ ಸಂಬಂಧಿಕರು ಎಲ್ಲಿ ಎಷ್ಟು ದೂರದಲ್ಲಿದ್ರು ಕೂಡ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ.
ಹೌದು, ಮಾಡ್ತಾರೆ. ಅಲ್ಲ, ಜಾಗೆ ಮಾರಿ ನೀವು ಹೋಗ್ತೀರಂತ ಹೇಳಲಿಕ್ಕೆ ಇವ್ರು ಯಾರ್ದು, ಇವ್ರದ್ದು ಜಾಗೆಯಾ?
ನಾನು ಕಟ್ಟಿದ್ದೇ ಜಾಸ್ತಿ ಆಗಿದೆ. ಹೌದು ಹೌದು.
ಗ್ರಾಹಕಿ ಬಂದು ತೆ- ತೆಗೆದುಕೊಂಡು ಸಾಲ ಬ- ಬೇಕಾದ್ರೆ ಕ್ಲಿಯರ್ ಮಾಡಿಕೊಳ್ಳಿ ಅವರು ಇದ್ರೆ, ಅವ್ರ ಜಾಗೆ ಆಗಿದ್ರೆ. ಮತ್ತೆ ಜಾಗೆ ಮಾರಿಕೊಂಡು ನೀವು ಹೋಗ್ತೀರಾ ಅಂತ ಹೇಳಿದ್ರೆ ಅದು ತಪ್ಪು ಅವರದ್ದು, ಹೌದಲ್ವಾ?
ಹೌದು.
ಅವ್ರಿಗೆ ಸಹ ಚಿಕ್ಕ ಮಕ್ಳಿಲ್ವಾ? ಹಾಗೆ ಸರಿ ಅವರು. ಅಲ್ಲ, ನಾವೆಲ್ಲಿ ಬೇಕಾದ್ರೂ ಭಿಕ್ಷೆ ಬೇಡಿ ಬರ್ತೇವೆ, ಆದ್ರೆ ಇವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಪಾಪ ತಟ್ಟುತ್ತದೆ ಅವರಿಗೆ.
ಇವರು ದೋಚೋ ಕೆಲಸ.
ಹಾ, ಅವರಿಗೆ ಪಾಪ ತಟ್ಟುತ್ತದೆ, ಚಿಕ್ಕ ಮಕ್ಕಳದು ಸಹ ತ- ಇದು ಆಗ್ತದೆ ಅವರಿಗೆ.
ಹ್ಮ್ ಈರ್ನ ಪುದರಿಂಚ?
ಗಿರಿಜಾ.
ಹೊಸ ಸಂಗಡು ಉಲ್ಲಾರ ಇದು?
ಒಳ್ಳೆ.
ಏತು ವರ್ಷ ನೀರು ಹೊಸ ಸಂಘ ಸೇರ್ದು?
ಆಜು ವರ್ಷ.
ಆಜು ವರ್ಷ ಅಂಡ ಚೂರು ಮಿತ್ತು ಬರ್ತದೆ. ಆಜು ವರ್ಷ ಅಂಡ ಲೋನ್ ದೇಯ್ತಾರ?
ದೆತ್ತೆ.
ಏತು ಲೋನ್ ಉಂಟು?
ನನ್ನ ಮಗಳನ್ನ ಮದ್ಮೆಗೆ ಒಂಜಿ ಲಕ್ಷ ದೆತ್ತೆ.
ಏಪ ಅದೆತ್ತೀನಿ, ಏತು ವರ್ಷ ಅಂಡ?
ಮಾರ್ಚಿಡ್ ಮಾರ್ಚಿ ಅಂದು ದೆತ್ತೆ.
ಹಾ. ಹಾ.
ದೆತ್ತೆ ಕಟ್ಟೊಂದಿತ್ತೆ. ಕಟ್ಟೈತೆ ರಡ್ಡು ವಾರ ಬಾಕಿ ಅಂಡು.
ಹ್ಮ್.
ಇದು ಸಾಲ ಸಾಲ ದೆಪ್ಪುನಾಗ ಈ ದುಂಬೆ ಪಂತಜನಮ್ಮ.
ಹ್ಮ್.
ಸಾಲ ದೆತ್ತು ಸೈ ಸಂದು ಬಲ್ಲೆ ಸೈ ಇಲ್ಲ ಪಂತಜಾರ.
ಹ್ಮ್.
ಪಂತಾರತ್ತ ಇರು ಸಂಘದಾಕಲ್ಲ ಅಂತೇರು ಅಂದು ಪಂತ ನಂದೇನು ಅಂಚ ರಡ್ಡು ವಾರ ಬಾಕಿ ಅಂಡು. ಅಪಗ ಇತ್ತೆ ಇತ್ತೆ ಎಂಕಲ ಆಯ್ತು ಅಲ್ಪೊಡು ನಿಗಿಲೆ ಅಂತ ಬಲ್ಲೆ ಏನು ಕೊರೋಡ ಇರು ಸೈಪರ ಗಿರ್ಜಾಕ ನಂಡೇರು.
ಮುಂದ.
ಮಂತಿಜೇನು ಮಂತಿಜಿ.
ಹ್ಮ್. ಹ್ಮ್.
ಅಂದು ಮೇಡಮ್, ಈ ವಾರ ನಾನು ಬಾಕಿ ಅಂಡು ಎಲ್ಲಂದ ಪುರ ರಡ್ಡು ರಡ್ಡು ವಾರದಲ್ಲಿ ಕಟ್ಟಬೇನು ಅಂಡೆ. ಕಟ್ಟಬೆ ಅಂದು ಅವು ಆಯ್ತು ಗಿರ್ಜಾಕ ಇತ್ತೆ ಇತ್ತೇನೆ ಕೊರೋಡು ಇತ್ತೇನೆ ಕೊಂಡ್ರೋಡು ಅಂದು ಮೇಡಮ್ ಇತ್ತನೇನು ಕೊಂಡ್ರುಜೇನು ಆ ಅಂದ್ ಪಂಡೆ. ಹಾಗೆ ಇತ್ತೇನೆ ಅಪ್ಪ ರಡ್ಡು ಅದನಾಗ ಪಿರ ಸುಜಾತ ಮೇಡಮ್ ಕಡಬ ಕೊಂಡು ಮಲ್ತೇರು. ಸುಜಾ ಸುಜಾತ ಮೇಡಮ್ ಪಾತೇರು. ಆರ್ಲ ಬಂದೆ ಗಿರ್ಜಾಕ ದುಡ್ಡು ಪಾಡೋಡಿತ್ತೇನೆ ಅಂದು. ಇಜ್ಜಿ ಮೇಡಮ್, ಈ ಈ ವಾರ ಎಂಕ್ ಪಾಡ್ರ ಆಪುಜಿ, ಏ ರಡ್ಡು ವಾರದ ಎಲ್ಲ ಅಜ್ಜೆ ಪಾಡ್ದೆ. ಅಪ್ಪ ಇತ್ತೆ ದಾಯ್ತು ಏನು ಮಲ್ಪೊಡು ತಾನೀರು ಪಂತಾರತ್ತ ಮಗನ ಮದ್ಮೆಗೆ ಸಾಲ ಕೊರ್ಜಾರ್ನ ಬಲ್ಲೆ ಸೈಲ್ನ ಪಂತಾರೆ ಪಂತಾರಿಗತ್ತ ಪಂತ ನಂದೇನು. ಅಪ್ಪ ಇತ್ತೆ ಎಂದಾಯ್ತು ಅಲ್ಪೊಡು ಅಪ್ಪ ಈರೆಗೆ ಎಂತುಂಡು ಒಂತುಂಡು ಬಲ್ಲು ಬೋದು ಸೈಪಾರಿರು ನಂಡೇರು. ಮಂತಿಜೇನು ಮಂತಿಜಿ. ಅಪ್ಪನ ಇಜ್ಜಿ ಎಲ್ಲಂದಾರು ಕಟ್ಟುವೆ ರಡ್ಡು ವಾರದಲ್ಲ ಅಂದ್ ಪಂಡೆ. ಅವ ಆಯ್ನ ಇಜ್ಜಿ ಕಟ್ಟೋಡತೆ ಕಟ್ಟೋಡತೆ ನಂಡೇರು. ಅಪ್ಪ ಕಟ್ಟೋಡತೆ ಇತ್ತೇನು ಕೊಂಡ್ರು ಜನ ಇತ್ತೇನು ಒತ್ತು ಒತ್ತು ಕೊಂಡ್ರು ಕೆಲಸ ಇಜ್ಜಿ ಮುರ ಅಂದಿಜ್ಜಿ ಜನ ಕಟ್ಟು ಜನ ಏನ ಬಾಕಿ ಆತುಜ್ಜಿ ಕಟ್ಟು ಜನ ಅಂದ್ ಪಂಡೆ. ಕಟ್ಟೋಡತೆ ಕಟ್ಟೋಡತೆ ಅಂದೆ ಬಂಡೇರು. ಅಪ್ಪಗ ಪಿರ ಸುಮಲತಾ ಮೇಡಮ್, ಅಪ್ಪ ಸುಮಲತಾ ಮೇಡಮ್ ಕೊರ್ಲೆ ಮೊಬೈಲ್ ಅಂಡೇರು. ಸುಮಲತಾ ಮೇಡಮ್ ಪಾತೇರು. ಆರ ಪಿದೈ ಬತ್ತು ಪಾತೇರು ಸುಮಲತಾ ಮೇಡಮ್. ಅವ್ವ ಅಂಚ ಅಜ್ಜಿ ಗಿಜ್ಜಕ ಇಂಚ ಅಜ್ಜಿ ಗಿಜ್ಜಕ ಇತ್ತೇನೆ ಕೊಂಡ್ರೋಡು ಇತ್ತೇನೆ ಕೊಂಡ್ರೋಡು ಒಂದು. ಆತನಕ ಏನು ಇತ್ತೆ ಬರ್ಪೆ ಅಂಡೆ ಪುಸ್ತಕ ಇತ್ತೇನು ಬತ್ತೆ ಮೂಲ ಪೂರ ಇಲ್ಲಿ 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 ಮಂತ ಪೋಯೆ.
ಏರು ಕೊರ್ಪೇರು ಸಾಲ ಕೆಲಸ ಏರು ಕೊರ್ಪೇರು ಓಡೆ ಐಕೇನು ಬುಕ್ಕ ಪೋಯಿಜೇನು ಮಕ್ತನಾರ ಕೇಂಡೇರು
ಹ್ಮ್ ಅಂದ್ ಅಂದ್ ಹ್ಮ್ ಹ್ಮ್ ಲೇವಣ ನಿಕ್ಲೆಗ್ ತಿಂಗೊಲುಗರ ಕಟ್ಟುನಾಂಡ ನಿಕ್ಲೆ ಬಂಗ ಆಪುಜಿ, ವಾರ ವಾರ ಕಟ್ಟುನಾಂಡ ಬಂಗ ಆಪುಂಡು ಅದೇ ಅಂದ್.
ಅಂದು
ಬೇತೆ ಶ್ರೀಶಕ್ತಿ ಉಂಡು, ನವೋದಯ ಉಂಡು, ಏತೋ ಗ್ರೂಪ್ ಉಂಡು, ತಿಂಗೊಲು ಕಟ್ಟರೆ ಮೊಕಲ್ನ ವಾರ ಕಟ್ಟರೆ.
ಅಂದು ಅಂದು
ಅವಲ ಒಂಜಿ ದಿ- ಒಂಜಿ ಕಂತ್ ಲೇಟ್ ಆಂಡ ಚೂರು ಕಮ್ಮಿ ಇತ್ತುಂಡ ಮೊಕುಲು ಜೋರೇ ಮಲ್ಪುನ ಅದೇ.
ಅಂದು
ವಾ ತಿಂಗೊಲು ಕಂಡ ಇರೆಗ್ ಕಟ್ಟರೆ ಸುಲಭ ಆತು ಅದೇ.
ಅಂದು.
ಹಾ ಹಾ ಪನ್ಲೆ ನನದಾದಂಡ್.
ಮುರಣಿ ಅಂಗಾರೆ ಬತ್ತೇರು ಅಂಗಾರೆ ಬತ್ತದು ಸುಮಾರು ಎಲ್ಯ ಮಗೆ ಇತ್ತೆ ಎಲ್ಯ ಮಗೆ ಸುಮಾರು ಪಂಡೇರಿಗೆ ನಾವು ಧರ್ಮಸ್ಥಳ ಅಂಚ ಇಂಚ ಪಂಡದು ಪೂರ ಪಂಡೇರಿಗೆ ಐನನ್ನ ಐನ ನಿಕ್ಲೆ ತಟ್ಟು ಅಂಚ ದಾಯ ಎಲ್ಯ ಗೊತ್ತಿಜ್ಜಿ ಆಯ್ದೆತ್ತೆ ಐನೂರು ರೂಪಾಯಿ ಕಟ್ಟಿ ದಾಣ ಬತ್ತೆಟ್ಟು ಬಂಡಿ ಅಮ್ಮ ಏನು ದುಡ್ಡು ಕಟ್ಟೆ ಏತು ಕಟ್ಟೆ ಐನೂರು ರೂಪಾಯಿ ಏನಾಳ ಇತ್ತು ನಾನು ಕೊರಿಯ ಅಂದು ಅಂಡಿ ಐಕ್ಲ ಬಂಡಿ ಅಮ್ಮ ನಿಕ್ಲ ಸಂಘದಲ್ಲಿ ಕಟ್ಟದೇರಮ್ಮ ಅಂಡಿ ಮಗಳು ಕಟ್ಟಿದ್ದೇನೆ ಮೆಂಕ್ ನಿಕ್ಲೆ ಪೂರ ಅಂಚ ಪನ್ನ ಎಂಕ್ ಬೊಕ್ಕಡೆ ಏನು ಕಟ್ಟೆ ಅಂದು ಅಂಡಿ.
ಹ್ಮ್ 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 ಇದು ವಾವು ಸಂಘ
ಶೇಖರನ್ ಸ್ವಾಮಿ ಕೊರಗಜ್ಜೆ
ಅಂದ ಏತು ಜನ ಉಲ್ಲಾರ ಸಂಘ?
ಐದು ಜನ.
ಐದು ಜನ ಉಲ್ಲಾರ. ಲೋನ್ ಇದ್ದಾರೆ ಇರು?
ಆಯ್ತು.
ಏತು ಲೋನ್ ಇದ್ದಾರೆ?
ಎತ್ತನ
ಹಾಂ
ಒಂದೂವರೆ ಲಕ್ಷ ಆವು.
ಬೊಕ್ಕ ಒಂಜಿ ಲಕ್ಷ ಒಂದು ಎಲೆ ಸುವಾಂಡ್ ದೀತ್ ಎಟೇನ್ ಪಸಾಯರ ದಿಕ್ಕದನ ಕಟ್ಟಾದು.
ಹ್ಮ್ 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 ಇತ್ತೆ ಹ್ಮ್
ಅದಕ್ಕೆ ದುಂಬು ಸಂದು ನಾವು ದುಡ್ಡು ಕೊರೋನಾದ ಹೊರ್ತು ದುಂಬೆ ತಂದು ನಾವು ಆಂಡಲ ಸಂದು ಇಜ್ಜವು ದುಡ್ಡು ಕಟ್ಟು ಜಿಂದು.
ಹ್ಮ್ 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 ಕಟ್ಟುಜಾರ ಗೊತ್ತಾ ನೀರು ಏತು ವರ್ಷ ನೀರು ಲೋನ್ ಒಂದೇ ಸ್ವಸಹಾಯ ಸಂಘ ಸೇರ್ದು ಏತು ವರ್ಷ?
ಹ್ಞೂ ಹ್ಞೂ ಒಂಜಿ ಏಳು ವರ್ಷ ಉಂಟು.
ಹಾಂ ಹ್ಮ್ ಹ್ಮ್
ಬೇಲೆ ಹೋಯ್ನೆ ಅಂಗಡಿಯಲ್ಲಿ ಇತ್ತೆ ಅಲ್ಪ ನೋಯ್ತು ಬರ್ತೀರಿ ಇಲ್ಲಡಿ ದುಡ್ಡು ಕಟ್ಟೋಡು ಸಂಘ ಹ್ಞೂ ಮೇಡಮ್
ಏರು ಸಂಘದಕುಲು ಹಾಂ ಕಟ್ಟೋಡು ಹಾಂ ಹಾಂ ಹಾಂ
ಅಂಚ ಇಲ್ಲಲ್ಲಿ ಇತ್ತೇರು ಸುಮಾರು ವರ್ಷ ಓಲ್ಲ ಮೆದ್ಕಿದ್ದೀರಿ ಏನೆಲ್ಲ ಮೆದ್ಕಾರ ಹೊಡ್ತಿದ್ದೀರಿ ಕಟ್ಟೋಡೆಂದು
ಹ್ಮ್ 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 ದಾದ ಅಂತಾರೆ ಬೊಕ್ಕ?
ಈ ಕಟ್ಟು ಜ ಅಂಟೆ ಏನಾಡು ಇಜ್ಜಿಲ್ಲ ಒಂಜಿ ರೂಪಾಯಿ ಇಜ್ಜ ಅಂಟೆ ಒಳ್ತಲ್ಲ ಕಟ್ಟಲೇನು ಕೊಣತದ ಇಜ್ಜಿ ಅಂಡೆ ನಿಗ್ಲು ಒಲ ಜಾಗೆ ಮಾರ್ತು ನಿಗ್ಲ ಪೋವಾರು ನಿಗ್ಲು ಅಂಚೆ ಇಂಚ ಸುಮಾರು ಅಂಟೀರು.
ಹಾಂ ಹಾಂ ಹ್ಮ್ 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 ಹಾಂ ಅಂಚ ಬಂಡೇರ.
ಹ್ಞೂ.
ಹಾಂ ಹಾಂ ಹಾಂ
ಮುರಣಿ ಅಂಗಾರೆ ತಾನಿ ಏನು ಕೆಲಸ ಹೋಗೋನಾಗ ಐಟ ಬತ್ತೆ ಎಂತೇರು ಮೇಡಮ್ ಅಪ್ಪ ದುಡ್ಡು ಕಟ್ಟು ಜಾರ ಇರು ತಂಡೇರು ಏನು ಕಟ್ಟುಜಿ ಮೇಡಮ್ ಎಂಗಲ ಮುರಣಿ ಪಂತನತ್ತ ಎಂಗಲ ಇಲ್ಲಡೆ ಬತ್ತಿತ್ತಾರ ತೇರು ಅನಿ ಬಂಡೆ ಏನು ಕಟ್ಟುಜಿ ಮಂತುಜಿ ಅನ್ನು ನಂಡೆ.
ಹ್ಮ್ ಹ್ಮ್ ಏತು ವರ್ಷ ಅಂಡ್ ಇರು ಸಂಘ ಸೇರ್ದು?
ಸಂಘ ಆಜಿ ವರ್ಷ ಏತ ಆಜಿ ವರ್ಷ ಎಂಕಲ ಒಟ್ಟಿಗೆ ಇಪ್ಪುನ ಲೋನ್ ಎನ್ನ ನಾನು ದಿಂಜ ಇಜ್ಜಿ ಐನು ಸಾವಿರ ಇಪ್ಪುನ ಆಜಿ ಸಾವಿರನ ಐನು ಅಂಚ ಕಟ್ಟುಜಿ ಅಂಡೇನು ಅತ್ತದನ ದಾಯಿ ಕಟ್ಟುಜಾರು ಏನು ಕಟ್ಟುಜಿ ಎಂಕಲ ಮುರಣಿ ಪಂತು ಜನ ಕಟ್ಟುಜಿ ಎಂಕಲ ಬ್ಯಾಂಕ್ ಬೋತು ಕಟ್ಟು ಬಂದು ಇರು ವಾ ಬ್ಯಾಂಕ್ ಬೋತು ಕಟ್ಟು ಬಾರ್ದು ಎಂಡೇರು ಹಂಗೆ ಅಂಡೆ ವಾ ಬ್ಯಾಂಕ್ ಕಟ್ಟ್ಯಾರಪ್ಪನ ಐಕ್ ಬೋತು ಕಟ್ಟು ಬೇ ನಂಡೆ ಅಂಚನೆ ಬಂಡೆ ಕಟ್ಟು ಬ್ಯಾಂಕ್ ಕಟ್ಟು ಬಂದು ಎಂಕಲ ಮುರಣಿ ಪಂತ ಅಂಚ ವಾ ಬ್ಯಾಂಕ್ ಕಟ್ಟಾರಪ್ಪ ಐಕ್ ಕಟ್ಟು ಬಾ ಕಟ್ಟು ಜಾರು ಕಟ್ಟುಜೇನು ಹಾಂ ಅಂದಂಡೆ ಪಂಡದಾದ್ರೆ ಐಕ್ ಐನೇರ್ದು ಕೊಂದು ಸರ್ತಿ ಬನ್ ದುಡ್ಡು ಕಟ್ಟ್ಯಾರ ಹೋದ ನೀನು ಒಂಬ ಗಂಟೆ ಹೋದೆ ಒಂಬ ಗಂಟೆ ಪೋತು ಒಂಜಿ ಗಂಟೆ ಉಂಟು ಅಂತದೆ ಏರು ರತ್ನನ ದುಡ್ಡು ಖಾಲಿ ನೂರು ರೂಪಾಯಿ ಬಾಕಿ ಐನಿಗ್.
ಹಾಂ ಇತ್ತ ಲೋನ್ ಉಂಡು ಇರ್ನ? ಏತು ಲೋನ್ ಉಂಡು ಇರ್ನ? ಹಾಂ ಬಾಕಿಯಾ? ಹಾಂ ಹಾಂ ಹ್ಮ್ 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 ಹಾ, ಬೇಲೆ ಬುಡ್ದು ಹೋತಾರೆ.
ಹಾ, ಬೇಲೆ ಬಿಡ್ತು ಏನ್ ದುಡ್ಡು ಕಟ್ಟ್ಯಾರ ಹೋದ ಎನ್ನ ಏ ನಾನು ಕಟ್ಟ್ಯಾರ.
ಹ್ಮ್ ಹ್ಮ್
ಅಪ್ಪ ನಾ ಖಾಲಿಗೆ ನೂರು ರೂಪಾಯಿ ಬಾಕಿ ಇತ್ತು. ಯಾಕೆ ದುಡ್ಡು ಇದ್ದೆ ಹಾಲು ಕೊಡ್ತಿದ್ದಾಳೆ ಎಂಕಲ್ಲ ಎನ್ನ ಉಂಡು ಆನಂಡೆ ಅವು ಕಟ್ಟುಡತ್ತೆ ಆನಂಡೇರು ಕಟ್ಟುಡದ್ರೆ ಎನ್ನಡೆ ಇದ್ದೆ ಹಾಲು ಇದ್ದೆ ಅಲ್ಲಿ ಕೆಲಸ ಹೋತಾಳು ಪೊಲೆ ಅಂತ ಕೆಲಸ ಹೋದಲ್ತು ಕೊಂದು ಅಲ್ಲಿ ಆನಂಡೆ ಪದ್ರೆಡು ಗಂಟೆನ ಪೋತಾಳ ಅಂತ ಕೆಲಸ ಹೋದಲ್ತು. ಆ ಒಂಜಿ ಮೇಡಮ್ ಬತ್ತೇರು ಬತ್ತದ ನಂಗ ಅಲ್ಲೂ ಇಲ್ಲ ಉಲಾಯಿ ಕುಲ್ಲು ಕುಲ್ಲು ತೆಂಕು ಬಚ್ಚಿನ ಏನು ಬಿದಾಯ ಉಂಟು ನಿತ್ತೆ ಉಂತ ದಾನೇ ಇರು ಕುಲೆತ್ತಲೇಕ ಕುಲ್ಲುದು ಅಲ್ಲಿ ಉಂಟು ನಾಂಡೇರು. ಅಯ್ಯನ ಪಂಡೆ ಏನು ಕುಲೆತ್ತಲೇಕ ಇರೇ ಪೋರ್ತಿ ನಿಗಲೇ ಕುಲ್ಲುದು ನತ್ತು ಬತ್ತದ ಉಂಟು ನತ್ತೇನು ಏನು ಬತ್ತನೆ ಅಲ್ಲಿ ಉಲಾಯಿ ಕುಲ್ಲು ಕುಲ್ಲುದು ಬಚ್ಚಿನ ಏನು ಬಿದಾಯ ಬತ್ತ ಉಂಟುದನ ಕುಲೆತ್ತಲೇಕ ಪೋರ್ತದ ಅಲ್ಲ ಕುಲ್ಲುದು ನತ್ತು ಎನ್ನ ದುಡ್ಡು ಕಂತ ಇದ್ಯಾ ಬಾಕಿ ತಗಲ ಅಲ್ಲಿ ಒರ್ತಿನ ಮಾತ್ರ ಅತ್ತ ನೂರು ರೂಪಾಯಿ ಬಾಕಿ ಆದನ ಆನಂಡೆ ಪಂಡೆ ಪೋಯ ಅಂತ ದುಡ್ಡು ಕೊಂಡ ಅಲ್ಲ ಪೋತು ರತ್ನನ ದುಡ್ಡು ಖಾಲಿ ನೂರು ರೂಪಾಯಿ ಬಾಕಿ ಆದನ. ಇತ್ತೆ ಮುರಾನಿ ಬತ್ತನಾಗ್ಲಿ ಖಾಲಿ ಮುನ್ನೂರು ರೂಪಾಯಿ ಕೊಂಡು ಬೇರ ಎಂಚ ಕೊಂಡು ಬೇರು ಕೊಂಡು ಹೋವೇರಾಗ್ಲಿ ರೇ ನಮ್ಮ ಐತಿನ ದುಡ್ಡು ಖಾಲಿ ಮುನ್ನೂರು ರೂಪಾಯಿ ಏನು ಮುರಾನಿ ಕೇಂಡೆ ಬತ್ತನಾಟ.
ಹ್ಮ್ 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 ಪತ್ತು ರೂಪಾಯಿ ಬಾಕಿ ಅನ್ನೋ ಪುಸ್ತಕದ ಹಾಕೊಂಡಿತ್ತೀರ.
ಅಡಕ್ಕೊಂದಿತ್ತೇರು ಖಾಲಿ ಮುರಾನಿ ಮುನ್ನೂರು ರೂಪಾಯಿ ಕೊಂಡು ಬೇರು ನಾ ಐದು ಜನತ ದುಡ್ಡು ಇದ್ದಾಂಡು ಇಂದಂಗಲ ಐದು ಜನ ಉಲ್ಲ ಐದು ಜನ ಅಂತ ನಾಲ್ಕು ಜನ ಇದ್ದಾಂಡು ಖಾಲಿ ಮುನ್ನೂರು ರೂಪಾಯಿ ಬತ್ತೊಂದು ಹೋಯ್ತೀರ ಕೇಂಡೇನು ಮುರಾನಿ ಅವೆಂಚ ಕೊಂಡು ಬೇರು ಮುರಾನಿ ಏನು ಪಂತನ ಎದ್ದಿ ಬಂಡೇರ ಮೇಡಮ್.
ಹ್ಮ್ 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 ಹ್ಮ್
ಏನು ಪಂತ ಅಂದೆ ಪಂತೆನಾ ಅಂದು ಬುಕ್ ಕೊಡ್ತೀರ ಎಣ್ಣ ಪಂತ ಪಂಡೆ ಪಂತಾರತ್ತ ಅಕ್ಲ ಇದ್ದಿಂದೆ ಕಲಿಪಿರತ್ತ ದಾಯಂಚ ಪನ್ಪುನ ಅಪ್ಪ ಐತೆ ಕಟ್ನೆ ಐತೆ ಏನು ಪೋತ ನೂರು ರೂಪಾಯಿ ಬಾಕಿ ಆಯ್ನೇನು ಇದ್ದಿ ಮೇಡಮ್ ಎಲ್ಲ ಅಂತೆ ಕೊರ್ಪೆರಿ ಅಂತ ಪನ್ನೆಗ್ ಅವ ಆಪುನ ಇದ್ದಿ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಖಾಲಿ ಮುನ್ನೂರು ರೂಪಾಯಿ ಮಾಡಿ ಕೊಂಟು ಹೋತಿಯರ ಕೊಂಡು పోತೇರು ಐಕ ಮಂತಿಜೇರ ಅಂಚ ವನ್ನಾಗ ಅತ್ತ ಬೊಕ ಇದ್ದಾನ ಇದ್ದಾನ ಖಾಲಿ ನೂರು ರೂಪಾಯಿ ಮುನ್ನೂರು ರೂಪಾಯಿ ಮತ್ತೊಂದು ಬಾರಿ ಇರ್ನಿಗೆ ಕಾ ಒಂಜಿ ಖಾಲಿ ನೂರು ರೂಪಾಯಿ ಇದ್ದಾನೆಗ್ ಅವಳು ನಾಲ್ಕು ಜನ ಮಾಂತರ್ನಲ್ಲ ಇತ್ತು ನಾನು ಒಟ್ಟಿನ ಮಾತ್ರ ಇದ್ದಾನ ಕುಲೆತ್ತಲೆ ಕಂದಿರ್ದ ಐಕೆ ಏನು ಮುಕ್ಕೋರ ಬತ್ತನಲ್ದ ಪಂಡೆ ಅವೇ ಮೇಡಮ್ ಪಂಡೆ ಎಂಚ ಮೇಡಮ್ ಬತ್ತೇರು ಸುಮ ಸುಮಿತಾ ಇದು ಸುಮಿತ್ರತ ಸುಮಲತಾ ಸುಮಲತಾ ಮೇಡಮ್ ಪಂಡೆ ಏನು ಇಂಕಲ ಧರ್ಮಸ್ಥಳ ಸಂಘಡು ಧರ್ಮಸ್ಥಳ ಸಂಘದ ಪುದಾರ್ ಪಂಡದು ದುಡ್ಡು ದೇತದು ಎಂಕಲ ಕಟ್ಟನೆ ಬಾಕಿ ಬಾಂಪುಚೆ ಮೇಡಮ್ ಎಂಕಲ ಉಣುಪ್ಪೆ ತಿನ್ಪುಣ ಅಂತೇನು ಮನಿ ತೀರ ಅಂಚ ಬಂತೀರ ಬಂತೇರ್ನಂಡೆ ಅಂಚನೆ ಬಂತೇರಿಂದು ಬಾಕಿ ಬಂತು ಜನ ಅಂಚನೆ ಬಂತೆ ಮನಿ ಈತಿ ಜೇರ ಅಂಚ ವನ್ನಿಗ್.
ಹ್ಮ್ ಹ್ಮ್ ಅಂಚ ನಾನ ಕಟ್ಟುಜಿಂದು.
ಏನು ಕಟ್ಟನಾನೆ ಇದ್ದಿ ಏ ಅಂಚಲ ಮುರಣಿ ಪನ್ನೆ ಅಂಚ ಬಂಡೆ ನಾವು ಉಳ್ತಾಯದ ದುಡ್ಡು ಉಂಟು ಐನು ಕಟ್ಪ್ಲೆ ಅಂತೆ ಉಳಿತಾಯ ದುಡ್ಡು ಉಂಡತ್ತ ಏನು ಕಟ್ಟುಜಿ ಐನು ಸಾವಿರ ಉಂಡತ್ತ ಏನ ಎಲ್ I ಸಿದ ಉಂಡು ಮುಖ ಉಳಿತಾಯ ಮಂತನ ಉಂಡತ್ತ.
ಹೆಚ್ಚ ಕಟ್ಟು ದಿನ ಪಿರ ಕೊರಡು ನೀರು.
ಕೊರೋಡು ಇಂಕ್ ಹೆಚ್ಚಿಗೆ ಏನು ಕಟ್ಟು ನೀರಿತ್ತಿನ ಕೊರೋಡು ಬಿರ.
ಹ್ಮ್. ಹ್ಮ್.
ಅಂಚ.
ಹ್ಮ್.